ನಿಮ್ಮ ಒಂದು youtube ಚಾನಲಲ್ಲಿ ಪ್ರತಿದಿನ ಎಷ್ಟು subscribers ಬರ್ತಾ ಇದ್ದಾರೆ ಅಂತ ನೀವು ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಅದಕ್ಕೊಂದು ಆಪ್ಷನ್ ಇದೆ, ಅದ್ರ ಮುಖಾಂತರ ನೀವು ಚೆಕ್ ಮಾಡ್ಬೋದು. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ಕ್ರಿಯೇಟ್ ಮಾಡಿರ್ತೀರ, ಹೊಸ್ದಾಗಿ youtube ಬಂದಿರ್ತೀರ, ಅವ್ರಿಗೆ ಈ ಒಂದು ವಿಷಯ ಗೊತ್ತಿರಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡ್ತೀನಿ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ನಿಮ್ಮ ಒಂದು ಚಾನಲ್ ಎಷ್ಟು ವರ್ಷನಾದರೂ ಆಗಿರಲಿ, ಆ ಎಷ್ಟು ವರ್ಷ ಇದ್ರಿ youtube ಲ್ಲಿ ಅಷ್ಟು ದಿನದ್ದು ಕೂಡ ನೀವು subscribers ಎಷ್ಟು ಬಂದಿದ್ದಾರೆ ಅಂತ ನೀವು ಚೆಕ್ ಮಾಡ್ಬೋದು. ಅದಕ್ಕೆ ನೀವು ವೈ ಟಿ ಸ್ಟುಡಿಯೋ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಇದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಪ್ಲೇಸ್ಟೋರ್ ಆ್ಯಪ್ ಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ ಹೊಸ ಯೂಟ್ಯೂಬರ್ಸ್ಗಳು. ಸೊ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಚಾನಲ್ನ ನೀವು ಅದರಲ್ಲಿ ಲಾಗಿನ್ ಮಾಡ್ಕೊಳ್ತು ಅಂತಂದರೆ ನಿಮ್ಗೆ ಅಲ್ಲೆಲ್ಲವೂ ಕೂಡ ಡೇಟಾ ತೋರಿಸುತ್ತೆ, ಎಷ್ಟು ವ್ಯೂಸು, ಎಷ್ಟು subscribers ಎಲ್ಲವೂ ಕೂಡ ತೋರಿಸುತ್ತೆ. ಸೊ ಬನ್ನಿ, ಇವಾಗ ನಾನು ಆ ಒಂದು ಆ್ಯಪನ್ನು ನಾನು ಓಪನ್ ಮಾಡ್ಕೊಳ್ತೀನಿ. ನೀವು ಕೂಡ ಅದರಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅಕೌಂಟ್ನ ಲಾಗಿನ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಆ್ಯಪನ್ನ ನಾನು ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. Y T studio app open ಮಾಡಿದಾಗ ಅಲ್ಲಿ ನಿಮಗೆ ಮೇಲ್ಗಡೆ ಚಾನಲ್ ಅನಾಲಿಟಿಕ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ನಿಮಗೆ ವ್ಯೂಸು, ವಾಚ್ ಟೈಮು, subscribers ಅಂತ ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು subscribers ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು subscribers ಒಂದು ಟ್ಯಾಬ್ ನಿಮಗೆ ಕಾಣಿಸ್ತಾ ಇರುತ್ತೆ ಓವರ್ ವ್ಯೂ ಒಳಗಡೆ. ಸೊ ಇಲ್ಲಿ subscribers ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಮೇಲ್ಗಡೆ seven D, twenty eight D, ninety D ಅಂತ ತೋರಿಸ್ತಾ ಇದೆ. ಅಲ್ಲಿ ಎಲ್ಲೆಲ್ಲಿ ಡಿ ಇದೆ ಅದೆಲ್ಲ ಡೇಸ್ ಅಂತ, ಆಯಿತಾ? ಸೊ ಈಗ ಸೆವೆನ್ ಡಿ ಅಂತಂದರೆ ಏಳು ದಿನ, ಟ್ವೆಂಟಿ ಏಯ್ಟ್ ಡಿ ಅಂದರೆ ಟ್ವೆಂಟಿ ಏಯ್ಟ್ ಡೇಸ್ ಅಂತ. ಸೊ ಈ ಥರ ನೀವಲ್ಲಿ ಪ್ರತಿ ವಾರ ಅಥವಾ ತಿಂಗಳು ಈ ಥರ ಎಲ್ಲ ನೀವು ಸೆಟ್ ಮಾಡ್ಕೋಬೋದು. subscribers ಪ್ರತಿದಿನ ಎಷ್ಟು ಬರ್ತಿದ್ದಾರೆ ಅಂತ ನೀವು ಚೆಕ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ನಾನು ಸೆವೆನ್ ಡಿ ಅಂತ ಕೊಡ್ತು ಅಂತಂದರೆ ಸೆವೆನ್ ಡಿ ಏಳು ಲಾಸ್ಟ್ ಸೆವೆನ್ ಡೇಸಲ್ಲಿ ಎಷ್ಟು subscribers ಬಂದಿದ್ದಾರೆ ಪ್ರತಿದಿನ ಅನ್ನೋದನ್ನ ನಾನು ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು subscribers ಲಾಸ್ಟ್ ಸೆವೆನ್ ಡೇಸಲ್ಲಿ ನಮ್ಮ ಒಂದು ಚಾನಲ್ಗೆ ಸಾವಿರದ ಏಳ್ನೂರ ಎಪ್ಪತ್ತಾರು subscribers ಬಂದಿದ್ದಾರೆ. ಆ್ಯಕ್ಚುಲಿ ಇದು ಫಿಫ್ಟಿ ಪರ್ಸೆಂಟ್ ಲೆಸ್ ದೆನೇ ಇದೆ ಅಂತಂದರೆ ಐವತ್ತು ಪರ್ಸೆಂಟ್ ಕಮ್ಮಿನೇ ನನಗೆ ಬರ್ತಾ ಇದ್ದಕ್ಕೆ ಸಬ್ಸ್ಕ್ರೈಬರ್ಸ್ಗೂ ಇವಾಗ ಸ್ವಲ್ಪ ಕಮ್ಮಿನೇ ಬಂದಿದೆ ಏಳು ದಿನದಲ್ಲಿ ಅನ್ನೋ ಅನ್ನೋದನ್ನ ನನಗೆ ಇಲ್ಲಿ ತೋರಿಸಿದ್ದಾರೆ. ಸೊ ಇದೊಂದು ಡೇಟಾ ತೋರಿಸುತ್ತೆ ಈ ಥರ, ಆಯಿತಾ? ಎಷ್ಟು subscribers ಟೋಟಲಾಗಿ ಬಂದಿದ್ದಾರೆ ಅಂತ ನೀವು ಒಂದೊಂದು ದಿನಕ್ಕೂ ಚೆಕ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ನಿಮಗೆ ಇಲ್ಲಿ ಗ್ರಾಫ್ ತೋರಿಸ್ತದೆ. ಸೊ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಮೇ ಒನ್ ಇನ್ನೂರ ಎಂಬತ್ತೈದು ಅಂತ ತೋರಿಸ್ತದೆ. ಅದೇ ಥರ ಇನ್ನು ಪಕ್ಕ ಕ್ಲಿಕ್ ಮಾಡಿದ್ರೆ ಮೇ ಎರಡನೇ ತಾರೀಕು ಇನ್ನೂರ ಎಪ್ಪತ್ತೆರಡು, ಅದೇ ಥರ ಮೂರನೇ ತಾರೀಕು ಇನ್ನೂರ ನಲವತ್ನಾಲ್ಕು, ಅದೇ ಥರ ನಾಲ್ಕನೇ ತಾರೀಕು ಮುನ್ನೂರ ಹದಿನೆಂಟು. ಈ ಥರ ನೀವು ಡೇ ಬೈ ಡೇ ಈ ಥರ ನೋಡ್ಬೋದು. ಇದೇ ಥರ ನೀವು ಟ್ವೆಂಟಿ ಏಯ್ಟ್ ಡೇಸಿಗೆ ಸೆಲೆಕ್ಟ್ ಮಾಡ್ಕೊಳ್ತಂದರೆ ಟ್ವೆಂಟಿ ಏಯ್ಟ್ ಡೇಸ್ದು ಸೆಲೆಕ್ಟು ನಿಮ್ಗೆ ಇಲ್ಲಿ ತೋರಿಸುತ್ತೆ. ನಿಮ್ಗೆ ಇಲ್ಲಿ ನೋಡ್ಬೋದು ಟ್ವೆಂಟಿ ಏಯ್ಟ್ ಡೇಸಲ್ಲಿ ನನಗೆ ಒಂಬತ್ತು ಸಾವಿರದ ಐನೂರ ಮೂವತ್ತು subscribers ಬಂದಿದ್ದಾರೆ. ಸೊ ಇಲ್ಲೂ ಕೂಡ ನೀವು ಡೇ ಬೈ ಡೇ ಈ ಥರ ಕ್ಲಿಕ್ ಮಾಡಿ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿನಾಲ್ಕು ಈ ಥರ ನೀವು ಅಲ್ಲಿ ಕ್ಲಿಕ್ ಮಾಡ್ತಾ ಹೋಯ್ತು ಅಂತಂದರೆ ನಿಮ್ಗೆ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಓಕೆ, ಸೊ ಇದರಲ್ಲಿ ಒಂದು ದಿನದಲ್ಲಿ ಯಾವುದೋ ಒಂದು ಹೈಯೆಸ್ಟ್ ಬಂದಿದೆ, ಸಾವಿರದ ನೂರ ತೊಂಬತ್ತೊಂಬತ್ತು ಒಂದು ದಿನದಲ್ಲಿ ಬಂದಿದೆ ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ. ಅದಾದಮೇಲೆ ಎಂಟುನೂರ ನಲ್ವತ್ನಾಲ್ಕು. ಈ ಥರ ನೀವು ಡೇ ಬೈ ಡೇ ನೀವು ನೋಡ್ಬೋದು.
ಇದೇ ಥರ ನೀವು ನೈಂಟಿ ಡೇಸ್ಗೂ ಕೂಡ ನೈಂಟಿ ಡಿ ಅಂತ ಸೆಲೆಕ್ಟ್ ಮಾಡಿದ್ರೆ ನೈಂಟಿ ಡೇಸಲ್ಲಿ ಎಷ್ಟು ಬಂದಿದ್ದಾರೆ, ಈ ಥರ ಎಲ್ಲ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಮಂತ್ ವೈಸು ಕೂಡ ಸೆಲೆಕ್ಟ್ ಮಾಡ್ಬೋದು, ಲೈಫ್ ಟೈಮು ನೀವು ಸೆಲೆಕ್ಟ್ ಮಾಡ್ಬೋದು. ಲೈಫ್ ಟೈಮ್ ಕೊಡ್ತು ಅಂತಂದರೆ ಇಲ್ಲಿವರೆಗೂ ನಿಮ್ಮ ಚಾನಲಲ್ಲಿ ಎಷ್ಟು subscribers ಇದ್ದಾರೆ ಅನ್ನುವಂಥ ಕೌಂಟನ್ನು ತೋರಿಸ್ತಾರೆ. ಸೊ ಈಗ ನೀವು ನೋಡ್ಬೋದು, ಮೂರು ಲಕ್ಷ ತೊಂಬತ್ತೇಳು ಸಾವಿರದ ಹನ್ನೆರಡು subscribers ಇದ್ದಾರೆ. ಸೊ ಈ ಥರ ನೀವು day by day, monthly, weekly ಎಲ್ಲವೂ ಕೂಡ ನೋಡ್ಬೋದು. ಸೊ ನೀಟಾಗಿ ತೋರಿಸಿದ್ದೀನಿ subscribers ನ ನೀವು ಹೆಂಗೆ ನೋಡೋದು ಅನ್ನೋದನ್ನ. ಸೊ ವಿಡಿಯೋ ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ, ಆ್ಯಂಡ್ ಈ ಒಂದು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ youtube ಬಗ್ಗೆ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬಿಡಿ ಗೈಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಲವ್ you all.